ಎಲ್ಲ ಮಾಧ್ಯಮದ ಮಿತ್ರರಿಗೆ ಹೊಸ ವರ್ಷದ ಶುಭಾಶಯಗಳು. ನೀವೆಲ್ಲ ನಾಲ್ಕನೇ ಪಿಲ್ಲರು, ಈ ರಾಜ್ಯಕ್ಕೆ ಒಳ್ಳೇದು ಮಾಡ್ತೀರ ಅಂತೇಳಿ ನನ್ನ ನಂಬಿಕೆ ಇದೆ. ದೇವರೆಲ್ಲ ನಿಮ್ಗೆ ಒಳ್ಳೇದು ಮಾಡಲಿ. ಹೊಸ ವರ್ಷ ಪ್ರತಿ ಸಲ ಬರ್ತೀನಿ ನಾನು, ಅದಕ್ಕೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ತಿಳ್ಕೊಂಡ್ರೆ ಬಂದೆ. ನಿರಂತರವಾಗಿ ಇವತ್ತೇನು ಮಾಡ್ತೀವಿ ಅದು ವರ್ಷವರೆಗೆ ಇರ್ತಿದೆ. ಪುಣ್ಯಕ್ಷೇತ್ರ ಭೇಟಿ ಕೊಡೋದು ಮತ್ತು ಸ್ವಾಮಿಗಳ ಭೇಟಿ ಕೊಡೋದು, ಅದರಿಂದ ನಮ್ಮ ಮಾನಸಿಕವಾಗಿ ನೆಮ್ಮದಿನ ಆಗ್ತದೆ. ಹೊಸ ವರ್ಷ ಆಚರಣೆ ಈ ಥರ ಮಾಡ್ಬೇಕಂತ ಮಾಡಿದ್ವಿ. ಬೇರೆ ಬೇರೆಯವರು ಬೇರೆ ರೀತಿ ಮಾಡ್ತಾರೆ, ನಾ ಈ ಥರ ಮಾಡಿದ್ವಿ. ಈಗ ಅಲ್ಲಿ ಸಿಕ್ಕಿದ್ರು, ನಾನು ನಿಂತ್ಕೊಂಡು ಮಧ್ಯಾಹ್ನ 3:30ಗೆ ಮುಖ್ಯಮಂತ್ರಿಗಳು ಮಾತಾಡ್ತೀನಿ ಹೇಳ್ಯಾರ. ಅವ್ರಿಗೂ ನಾನು ಮಾತಾಡ್ತೀನಿ, ಮುಖ್ಯಮಂತ್ರಿಗಳು ಕೂಡ. ನಾನು ಶಿಕ್ಷಣ ಮಂತ್ರಿ 1300 ಮಂದಿನ ಇಂಥವ್ರು ಕನ್ಫರ್ಮ್ ಮಾಡಿದ್ದು ನಾನು, ಅದನ್ನು ಕೊಟ್ಟಿನಿ ಅವ್ರಿಗೆ. 3:30ಗೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಅವ್ರಿಗೆ ಹೇಳ್ತೀನಿ, ಅವ್ರು ಕನ್ಫರ್ಮ್ ಮಾಡಬೇಕು. ಪಾಪ ಅವ್ರ ಬೇಡಿಕೆ ನ್ಯಾಯಯುತವಾಗಿದೆ. 14,000 ಜನ ಅದಾರ ರಫ್ಲಿ ಅವರು 20 ವರ್ಷದಿಂದ ಕೆಲಸ ಮಾಡ್ತಾರೆ, ವಯಸ್ಸು ಮುಗಿದೈತೆ, ಎಲ್ಲ ಆಗೈತಿ. ಮತ್ತು ಉನ್ನತ ಶಿಕ್ಷಣ ಮತ್ತು ಎಲ್ಲ ಕಾಲೇಜ್ ನೋಡಿದ ಅವರಿಂದ ನಡೀತೈತಿ. ಅದನ್ನು ಸರ್ಕಾರ ಅರ್ಥ ಮಾಡ್ಕೋಬೇಕಂತ ಹೇಳಿದ್ದೀನಿ. ಮುಖ್ಯಮಂತ್ರಿ ಕೂಡ ಮಾತಾಡಿ ಸಾಧ್ಯವಾದಷ್ಟು ಅವ್ರ ಬೇಡಿಕೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಾನು ಸಂವಿಧಾನ ಹುದ್ದೆಯಲ್ಲಿದ್ದ ಹೋಗಬಾರ್ದು, ಆದರೂ ಸಹ ಶಿಕ್ಷಕರು ನಾನು ಆರಿಸಿ ಕಳಿಸ್ಯಾರ 8 ಸರಿ. ಆ ಹಿನ್ನೆಲೆಯಲ್ಲಿ ಅವರು ನನ್ನ ಮತ ಹಾಕ್ಯಾರ. ಏನೇ ಇರಲಿ ಅವ್ರಿಗೆ ಒಳ್ಳೆಯದು ಆಗಲಿ ಅಂತ ಒಂದು ಶುಭವನ್ನು ಹಾರೈಸ್ತೀನಿ.